Hello friends, Vision K A S in Kannada online YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದಲ್ಲಿ ಬರುವಂಥ ಪ್ರಮುಖ ವೈಜ್ಞಾನಿಕ ಕಾರಣಗಳ ಬಗ್ಗೆ ನೋಡಿದ್ವಿ. ಆದರೆ ನಾವು ಇವತ್ತು ಜೀವಶಾಸ್ತ್ರದಲ್ಲಿ ಬರುವಂಥ ಪ್ರಮುಖ ವೈಜ್ಞಾನಿಕ ಕಾರಣಗಳ ಬಗ್ಗೆ ನೋಡೋಣ. ಇದರಲ್ಲಿ ಮೊದಲನೇದಾಗಿ, ರಾತ್ರಿ ವೇಳೆ ಮರದ ಕೆಳಗೆ ಮಲಗುವುದು ಅಪಾಯಕಾರಿ ಏಕೆ? ಏಕೆಂದರೆ ರಾತ್ರಿ ವೇಳೆ ಸೂರ್ಯನ ಬೆಳಕು ಇಲ್ಲದೇ ಇರುವುದರಿಂದ ಸಸ್ಯಗಳು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ನಡೆಸುವುದಿಲ್ಲ ಮತ್ತು ಆಮ್ಲಜನಕದ ಬಿಡುಗಡೆಯಾಗುವುದಿಲ್ಲ. ಆದರೆ ಸಸ್ಯಗಳು ಹಗಲು ಮತ್ತು ರಾತ್ರಿ ಕೂಡ ಉಸಿರಾಡುವುದರಿಂದ ಮರದ ಸುತ್ತಮುತ್ತಲಿರುವ ಆಮ್ಲಜನಕವನ್ನು ಬಳಸಿಕೊಂಡು ಉಸಿರಾಡುತ್ತವೆ. ಆಗ ಆಮ್ಲಜನಕದ ಕೊರತೆ ಉಂಟಾಗಿ ವ್ಯಕ್ತಿಗೆ ಉಸಿರು ಕಟ್ಟಿದಂತಾಗುತ್ತದೆ. ಆದ್ದರಿಂದ ರಾತ್ರಿ ವೇಳೆ ಮರದ ಕೆಳಗೆ ಮಲಗುವುದು ಅಪಾಯಕಾರಿ. ನೆಕ್ಸ್ಟು, ಹಾಲು ಹುಳಿ ಬರಲು ಕಾರಣವೇನು? ಏಕೆಂದರೆ ಹಾಲಿನಲ್ಲಿರುವ ಸೂಕ್ಷ್ಮಾಣುಗಳು ಹಾಲಿನಲ್ಲಿರುವ ಲ್ಯಾಕ್ಟೋಸನ್ನು ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸುತ್ತವೆ. ಆದ್ದರಿಂದ ಹಾಲು ಹುಳಿಯಾಗುತ್ತದೆ. ನೆಕ್ಸ್ಟು, ಬೇಸಿಗೆ ಕಾಲದಲ್ಲಿ ಹಾಲು ಬೇಗ ಮೊಸರಾಗುತ್ತದೆ ಏಕೆ? ಏಕೆಂದರೆ ಮೊಸರಿನಲ್ಲಿರುವ ಲ್ಯಾಕ್ಟೋಬೆಸಲಿಸ್ ಎಂಬ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಮೂವತ್ತರಿಂದ ಮೂವತ್ತೈದು ಡಿಗ್ರಿ ಉಷ್ಣಾಂಶ ಅನುಕೂಲಕರವಾಗಿದ್ದು, ಬೇಸಿಗೆಯಲ್ಲಿ ಉಷ್ಣಾಂಶ ಅಧಿಕವಾಗಿರುವುದರಿಂದ ಹಾಲು ಬೇಗ ಮೊಸರಾಗುತ್ತದೆ. ಆದರೆ ಚಳಿಗಾಲದಲ್ಲಿ ಕಡಿಮೆ ಉಷ್ಣಾಂಶ ಇರುವುದರಿಂದ ಹಾಲು ನಿಧಾನವಾಗಿ ಮೊಸರಾಗುತ್ತದೆ. ನೆಕ್ಸ್ಟು, ಜೇನುನೊಣ ಕಚ್ಚಿದಾಗ ನೋವು ಉಂಟಾಗುತ್ತದೆ ಏಕೆ? ಏಕೆಂದರೆ ಜೇನುನೊಣ ಕಚ್ಚಿದಾಗ ಅದು ಅಪಿಟಾಕ್ಸಿನ್ ಎಂಬ ವಿಷವಸ್ತುವನ್ನು ಹೊರಸೂಸುತ್ತದೆ. ಇದರಿಂದ ನೋವು ಉಂಟಾಗುತ್ತದೆ. ಇಂಥ ನೋವನ್ನು ಬೇಕಿಂಗ್ ಸೋಡಾವನ್ನು ಸವರುವ ಮೂಲಕ ಕಡಿಮೆ ಮಾಡಬಹುದು. ನೆಕ್ಸ್ಟು, ಕೋಳಿ ಮೊಟ್ಟೆಯನ್ನು ಬೆಳ್ಳಿ ಚಮಚದಲ್ಲಿ ತಿನ್ನಬಾರದು ಏಕೆ? ಏಕೆಂದರೆ ಬೆಳ್ಳಿಯು ಮೊಟ್ಟೆಯೊಡನೆ ಮೊಟ್ಟೆಯಲ್ಲಿರುವ ಗಂಧಕದೊಡನೆ ವರ್ತಿಸಿ ಗಂಧಕದ ಸಲ್ಫೈಡನ್ನು ಉತ್ಪತ್ತಿ ಮಾಡುತ್ತದೆ. ಇದು ಆರೋಗ್ಯಕ್ಕೆ ಹಾನಿಕರವಾಗಿರುವುದರಿಂದ ಇದು ಕೋಳಿ ಮೊಟ್ಟೆಯನ್ನು ಬೆಳ್ಳಿ ಚಮಚದಲ್ಲಿ ತಿನ್ನಬಾರದು. ನೆಕ್ಸ್ಟು, ಆಕ್ಟೋಪಸ್ನ ರಕ್ತ ನೀಲಿ ಬಣ್ಣದಲ್ಲಿರುತ್ತದೆ ಏಕೆ? ಏಕೆಂದರೆ ಆಕ್ಟೋಪಸ್ನ ರಕ್ತದಲ್ಲಿ ತಾಮ್ರದ ಅಂಶವನ್ನು ಒಳಗೊಂಡಂಥ ಹಿಮೋಸೈನಿನ್ ಎಂಬ ಪ್ರೋಟೀನ್ ಇರುತ್ತದೆ. ಆದ್ದರಿಂದ ಆಕ್ಟೋಪಸ್ನ ರಕ್ತದ ಬಣ್ಣ ನೀಲಿಯಾಗಿರುತ್ತದೆ. ನೆಕ್ಸ್ಟು, ಗುಲ್ಮವನ್ನು ಕೆಂಪು ರಕ್ತ ಕಣಗಳ ಸ್ಮಶಾನ ಎನ್ನುವರು ಏಕೆ? ಏಕೆಂದರೆ ಗುಲ್ಮವು ಮನುಷ್ಯನಲ್ಲಿ ವಯಸ್ಸಾದ ಕೆಂಪು ರಕ್ತ ಕಣಗಳನ್ನು ನಾಶ ಮಾಡುತ್ತದೆ ಮತ್ತು ಮನುಷ್ಯನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಗುಲ್ಮವನ್ನು ಕೆಂಪು ರಕ್ತ ಕಣಗಳ ಸ್ಮಶಾನ ಎನ್ನುವರು. ನೆಕ್ಸ್ಟು, ಹಸಿರು ಸೇಬು ಹುಳಿಯಾಗಿರಲು ಕಾರಣವೇನು? ಏಕೆಂದರೆ ಹಸಿರು ಸೇಬಿನಲ್ಲಿ ಮಾಲಿಕ್ ಆಮ್ಲವಿರುವುದರಿಂದ ಅದು ಹುಳಿಯಾಗಿರುತ್ತದೆ. ಆದರೆ ಹಣ್ಣು ಮಾಗುತ್ತಾ ಹೋದಂತೆ ಮಾಲಿಕ್ ಆಮ್ಲದ ಪ್ರಮಾಣ ಕಡಿಮೆಯಾಗುವುದರಿಂದ ಹಣ್ಣು ಸಿಹಿಯಾಗುತ್ತಾ ಹೋಗುತ್ತದೆ. ನೆಕ್ಸ್ಟು, ಶರೀರವು ತುರ್ತು ಪರಿಸ್ಥಿತಿಗೆ ಒಳಪಟ್ಟಾಗ ಕಣ್ಣಿನ ವಾಪೆಯು ಹಿಗ್ಗುತ್ತದೆ ಏಕೆ? ಏಕೆಂದರೆ ಶರೀರವು ತುರ್ತು ಪರಿಸ್ಥಿತಿಗೆ ಒಳಪಟ್ಟಾಗ ಅಡ್ರಿನಲಿನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತದೆ. ಆದ್ದರಿಂದ ಕಣ್ಣಿನ ವಾಪೆಯು ಹಿಗ್ಗುತ್ತದೆ.
ನೆಕ್ಸ್ಟು, ತಣ್ಣೀರಿನಲ್ಲಿ ಸ್ನಾನ ಮಾಡುವುದು ಆರೋಗ್ಯಕರ ಏಕೆ? ಏಕೆಂದರೆ ತಣ್ಣೀರಿನಲ್ಲಿ ಸ್ನಾನ ಮಾಡುವ ಮಾಡುವುದರಿಂದ ರಕ್ತ ಪರಿಚಲನೆ ಸಹಕಾರಿಯಾಗುತ್ತದೆ ಮತ್ತು ಚರ್ಮವು ಸುಂದರವಾಗಿ ಕಾಣುತ್ತದೆ ಮತ್ತು ಕೂದಲು ಆರೋಗ್ಯವಾಗಿ ವೃದ್ಧಿಸುತ್ತದೆ ಮತ್ತು ಮಾನಸಿಕ ಆರೋಗ್ಯ ಕೂಡ ವೃದ್ಧಿಸುತ್ತದೆ. ಆದ್ದರಿಂದ ತಣ್ಣೀರಿನಲ್ಲಿ ಸ್ನಾನ ಮಾಡುವುದು ಆರೋಗ್ಯಕರ. ನೆಕ್ಸ್ಟು, ವೃದ್ಧರ ಚರ್ಮವು ಸುಕ್ಕಾಗಿರುತ್ತದೆ ಏಕೆ? ಏಕೆಂದರೆ ಮನುಷ್ಯರ ಚರ್ಮದಲ್ಲಿ ಡರ್ಮಿಸ್ ಎಂಬ ಪದರವಿದ್ದು, ಈ ಡರ್ಮಿಸ್ ಪದರದಲ್ಲಿ ಸ್ಥಿತಿಸ್ಥಾಪಕತ್ವವು ಕಡಿಮೆಯಾಗಿರುತ್ತದೆ. ಆದ್ದರಿಂದ ವೃದ್ಧರ ಚರ್ಮವು ಸುಕ್ಕಾಗಿರುತ್ತದೆ. ನೆಕ್ಸ್ಟು, ಜೇನುತುಪ್ಪವು ಹೆಚ್ಚು ಸಕ್ಕರೆಯ ಅಂಶವನ್ನು ಒಳಗೊಂಡಿದ್ದರೂ ಕೊಳೆಯುವುದಿಲ್ಲ ಏಕೆ? ಏಕೆಂದರೆ ಜೇನುತುಪ್ಪವು ಫ್ರುಕ್ಟೋಸ್ ಮತ್ತು ಗ್ಲುಕೋಸ್ ಎಂಬ ಎರಡು ಮಾನೋಸ್ಯಾಕರೈಡ್ಗಳಿಂದ ಮಾಡಲ್ಪಟ್ಟಿದ್ದು, ಇದು ನೀರಿನ ಅಂಶವನ್ನು ತುಂಬ ಕಡಿಮೆ ಪ್ರಮಾಣದಲ್ಲಿ ಒಳಗೊಂಡಿದೆ. ಆದ್ದರಿಂದ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆಯು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಜೇನುತುಪ್ಪ ಕೊಳೆಯುವುದಿಲ್ಲ. ನೆಕ್ಸ್ಟು, ಹಕ್ಕಿಗಳು ಎಲೆಕ್ಟ್ರಿಕ್ ತಂತಿಯ ಮೇಲೆ ಕುಳಿತರೂ ಸಾಯುವುದಿಲ್ಲ ಏಕೆ? ಏಕೆಂದರೆ ಅವು ಕೇವಲ ಒಂದು ತಂತಿಯ ಮೇಲೆ ಮಾತ್ರ ಕುಳಿತಿರುತ್ತವೆ. ಆದ್ದರಿಂದ ಇವುಗಳ ದೇಹಕ್ಕೆ ವಿದ್ಯುತ್ ಪ್ರವಾಹವಾಗುವುದಿಲ್ಲ. ಆದ್ದರಿಂದ ಇವು ಸಾಯುವುದಿಲ್ಲ. ಒಂದು ವೇಳೆ ಎರಡೂ ತಂತಿಯ ಮೇಲೆ ಕುಳಿತರೆ ವಿದ್ಯುತ್ ಪ್ರವಾಹವಾಗಿ ಹಕ್ಕಿಗಳು ಸಾಯುತ್ತವೆ. ನೆಕ್ಸ್ಟು, ಅನೇಕ ಸೌಂದರ್ಯವರ್ಧಕಗಳಲ್ಲಿ ಅರಿ ಅರಿಶಿಣವನ್ನು ಬಳಸುತ್ತಾರೆ ಏಕೆ? ಏಕೆಂದರೆ ಅರಿಶಿಣವು ಅನೇಕ ಔಷಧಿ ಗುಣವನ್ನು ಹೊಂದಿದ್ದು, ಇದನ್ನು ಮುಖಕ್ಕೆ ಹಚ್ಚಿದಾಗ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ಸ್ಥಗಿತಗೊಳಿಸುತ್ತದೆ. ಇದರಿಂದ ಮುಖದಲ್ಲಿ ಮೊಡವೆಗಳು, ಇತರ ಕಲೆಗಳನ್ನು ತಡೆಯಲು ಸಹಕಾರಿಯಾಗಿದೆ. ಆದ್ದರಿಂದ ಸೌಂದರ್ಯವರ್ಧಕಗಳಲ್ಲಿ ಅರಿಶಿಣವನ್ನು ಬಳಸುತ್ತಾರೆ. ನೆಕ್ಸ್ಟು, ಚಳಿಗಾಲದಲ್ಲಿ ಉಸಿರಾಡಿದಾಗ ಉಸಿರಿನ ಹಬೆಯು ಕಣ್ಣಿಗೆ ಗೋಚರಿಸುತ್ತದೆ, ಆದರೆ ಬೇಸಿಗೆ ಕಾಲದಲ್ಲಿ ಗೋಚರಿಸುವುದಿಲ್ಲ ಏಕೆ? ಏಕೆಂದರೆ ಚಳಿಗಾಲದಲ್ಲಿ ವಾತಾವರಣದ ಉಷ್ಣಾಂಶ ಕಡಿಮೆ ಇದ್ದು ಬಾಯಿಯಿಂದ ಹೊರಡುವಂಥ ಉಷ್ಣಾಂ ಗಾಳಿಯ ಉಷ್ಣಾಂಶ ಹೆಚ್ಚಾಗಿರುತ್ತದೆ. ಆದ್ದರಿಂದ ಇದು ಕಣ್ಣಿಗೆ ಗೋಚರಿಸುತ್ತದೆ. ಆದರೆ ಬೇಸಿಗೆ ಕಾಲದಲ್ಲಿ ವಾತಾವರಣದ ಉಷ್ಣಾಂಶ ಹೆಚ್ಚಾಗಿದ್ದು ಆ ಸಂದರ್ಭದಲ್ಲಿ ಬಾಯಿಯಿಂದ ಹೊರಡುವಂಥ ಹೊಗೆ ನಮಗೆ ಕಾಣಿಸುವುದಿಲ್ಲ. ನೆಕ್ಸ್ಟು, ಎಸ್ಕಿಮೋಗಳು ಇಗ್ಲೂ ಮನೆಗಳಲ್ಲಿ ವಾಸಿಸುತ್ತಾರೆ ಏಕೆ? ಏಕೆಂದರೆ ಈ ಇಗ್ಲೂ ಮನೆಗಳು ಮಂಜಿನ ಎರಡು ಪದರಗಳಿಂದ ಕೂಡಿದ್ದು ಉಷ್ಣ ಅವಾಹಕವಾಗಿರುತ್ತವೆ. ಹೊರಗಿನಲ್ಲಾದ ಉಷ್ಣಾಂಶದ ವ್ಯತ್ಯಾಸವು ಒಳಗೆ ವಾಸಿಸುವವರ ಮೇಲೆ ಪ್ರಭಾವ ಬೀರುವುದಿಲ್ಲ. ಆದ್ದರಿಂದ ಇಂಥ ಇಗ್ಲೂ ಮನೆಗಳಲ್ಲಿ ಎಸ್ಕಿಮೋಗಳು ವಾಸಿಸುತ್ತಾರೆ. ನೆಕ್ಸ್ಟು, ಮನುಷ್ಯನ ಉಗುರನ್ನು ಕತ್ತರಿಸಿದರೆ ನೋವಾಗುವುದಿಲ್ಲ ಏಕೆ? ಏಕೆಂದರೆ ಮನುಷ್ಯನ ಉಗುರು ನರವ್ಯವಸ್ಥೆಯೊಂದಿಗೆ ಸಂಪರ್ಕವನ್ನು ಕಳೆದುಕೊಂಡಿರುತ್ತದೆ. ಆದ್ದರಿಂದ ಉಗುರನ್ನು ಕತ್ತರಿಸಿದರೆ ನೋವಾಗುವುದಿಲ್ಲ. ನೆಕ್ಸ್ಟು, ಮಕ್ಕಳ ಮೂಳೆಗಳು ಮೃದುವಾಗಿರಲು ಕಾರಣವೇನು? ಏಕೆಂದರೆ ಸಾಮಾನ್ಯವಾಗಿ ಮೂಳೆಗಳು ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ನಿಂದ ಮಾಡಲ್ಪಟ್ಟಿದ್ದು, ಮಕ್ಕಳ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಲವಣದ ಪ್ರಮಾಣ ಕಡಿಮೆ ಇರುತ್ತದೆ. ಆದ್ದರಿಂದ ಮಕ್ಕಳ ಮೂಳೆಗಳು ಮೃದುವಾಗಿರುತ್ತವೆ.
ನೆಕ್ಸ್ಟು, ಬೀಜದ ತೊಗಟೆ ಗಟ್ಟಿಯಾಗಿರಲು ಕಾರಣವೇನು? ಏಕೆಂದರೆ ಬೀಜದ ತೊಗಟೆಯು ಸ್ಕ್ಲೀರಂಕೈಮಾದಂತಹ ಅಂಗಾಂಶದಿಂದ ಮಾಡಲ್ಪಟ್ಟಿದ್ದು, ಈ ಸ್ಕ್ಲೀರಂಕೈಮಾ ಅಂಗಾಂಶದಲ್ಲಿ ಸ್ಕ್ಲೀರಾಯ್ಡ್ ಮತ್ತು ಫೈಬರ್ಸ್ ಎಂಬ ಎರಡು ಕೋಶಗಳಿರುತ್ತವೆ. ಆದ್ದರಿಂದ ಬೀಜದ ತೊಗಟೆಯು ಗಟ್ಟಿಯಾಗಿರುತ್ತದೆ. ನೆಕ್ಸ್ಟು, ಅತಿ ಹೆಚ್ಚು ಚಾಕ್ಲೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಏಕೆ? ಏಕೆಂದರೆ ಚಾಕ್ಲೇಟನ್ನು ತಯಾರಿಸುವಾಗ ನಿಕ್ಕಲ್ ಎಂಬ ಅಂಶವನ್ನು ಇದಕ್ಕೆ ಸೇರಿಸ್ತಾರೆ. ಇದು ನಮ್ಮ ಆರೋಗ್ಯಕ್ಕೆ ಹಾನಿಕರ. ಅಲ್ಲದೆ ಚಾಕ್ಲೇಟನ್ನು ಹೆಚ್ಚಾಗಿ ಸೇವಿಸುವುದರಿಂದ ನಮ್ಮ ಮೆದುಳಿನ ಚಟುವಟಿಕೆ ಹೆಚ್ಚಾಗುತ್ತದೆ ಮತ್ತು ಹೃದಯದ ಬಡಿತವೂ ಕೂಡ ವೇಗವಾಗುತ್ತದೆ. ಆದ್ದರಿಂದ ಚಾಕ್ಲೇಟನ್ನು ಹೆಚ್ಚಾಗಿ ಸೇವಿಸುವುದು ಆರೋಗ್ಯಕ್ಕೆ ಹಾನಿಕರ. ಹಲೋ ಫ್ರೆಂಡ್ಸ್, ನಾವು ಇಲ್ಲಿಯವರೆಗೂ ಜೀವಶಾಸ್ತ್ರದಲ್ಲಿ ಬರುವಂಥ ಪ್ರಮುಖ ವೈಜ್ಞಾನಿಕ ಕಾರಣಗಳ ಬಗ್ಗೆ ನೋಡಿದ್ವಿ. ನಾವು ಮುಂದಿನ ಸಂಚಿಕೆಯಲ್ಲಿ ಕೆ ಎ ಎಸ್ ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಮಹತ್ವವಾದಂಥ ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆಗಳ ಬಗ್ಗೆ ನೋಡೋಣ. ಅಲ್ಲಿಯವರೆಗೂ Vision K A S in Kannada online YouTube ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.